ಲೇ ಮಚ್ಚ, ಅದೇ ನನಗೆಲ್ಲ ಬರ್ತದೆ.
ಆಗಲ್ಲ.
ಮಚ್ಚ, ಇದಾ?
ಏ
ಬರೀ ಇಂಥದೆಯಾ?
ಅದಲ್ಲ ಮಚ್ಚ, ನೀನೇನು ಅನ್ಕೊಂಡೆ ಅದಲ್ಲ.
ಹೆಣ್ಮಕ್ಳು ಜಾಸ್ತಿ ಯೂಸ್ ಮಾಡ್ತಾರೆ ಅದನ್ನು.
ಐಲೈನರಾ?
ಇದು ಈರುಳ್ಳಿನ ಬೆಳ್ಳುಳ್ಳಿನ? ಬೆಳ್ಳುಳ್ಳಿ
ಹಾ, ಬದನೆಕಾಯಿ ಎಲ್ಲಿ ಕಣ್ಣಿರುತ್ತೆ ಬ್ರೋ?
ಬದನೆಕಾಯಿ.
ಮಾತ್ರ ಇದೆಯಾ ಅದು?
ಇಲ್ಲ,
ಮತ್ತೆ ಇಲ್ಲ ಅಂದ್ರೆ ನಾವ್
ಇರೋದು ಒಂದೇ ಕಣ್ಣು, ಆದ್ರೆ ಏನು ನೋಡಕ್ಕಾಗಲ್ಲ.
ಲೇ ಮಚ್ಚ, ಅದೇ ನನಗೆಲ್ಲ ಬರ್ತದೆ.
ಇವ್ ನೆಕ್ಸ್ಟ್ ಲೆವೆಲ್ ಬಾಯಿ ಬೇಡ. ಆದ್ರೆ ಇರೋದು ಒಂದೇ ಕಣ್ಣು.
ಇರೋದು ಒಂದೇ ಕಣ್ಣು, ಆದ್ರೆ ಏನು ನೋಡಕ್ಕಾಗಲ್ಲ.
ಮಚ್ಚ, ಇದಾ?
ಬರೀ ಇಂಥದೆಯಾ?
ಏ ಅಲ್ಲ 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 ಅಲ್ಲ,
ಏನು ಅದಲ್ಲ ಮಚ್ಚ, ನೀನೇನು ಅನ್ಕೊಂಡೆ ಅದಲ್ಲ.
ಅದು ತೋರ್ಸಿ ಹೇಳ್ತೀರ ನೀವು ನೆಕ್ಸ್ಟ್ ಲೆವೆಲ್.
ಇರೋದು ಒಂದೇ ಕಣ್ಣಂದ್ರೆ ಏನು ಗುರು?
ಇರೋದು ಒಂದೇ ಕಣ್ಣು, ನೋಡಕ್ಕಾಗಲ್ಲ.
ಗೊತ್ತಿಲ್ಲ ಬಿಡು.
ತೆಂಗಿನಕಾಯ.
ಅಲ್ಲ
ಪ್ರಪಂಚ.
ಅಲ್ಲ, ಇರೋದು ಒಂದೇ ಕಣ್ಣು, ಏನು ನೋಡಕ್ಕಾಗಲ್ಲ.
ಒಂದೇ ಕಣ್ಣು. ಇರೋದೊಂದು ಕಣ್ಣು.
ಹೆಣ್ಮಕ್ಳು ಜಾಸ್ತಿ ಯೂಸ್ ಮಾಡ್ತಾರೆ ಅದನ್ನು.
ಐಲೈನರಾ?
ಅಲ್ಲ,
ಏ, ಇದೆಲ್ಲ ಕೇಳಿದ್ದೀನಿ, ಜ್ಞಾಪಕ ಬರ್ತಿಲ್ಲ, ಗೊತ್ತಿಲ್ಲ.
ಇರೋದು ಒಂದೇ ಕಣ್ಣು, ನೋಡಕ್ಕಾಗಲ್ಲ.
ಹೇಳಿ.
ಹ್ಮ್ ಹ್ಮ್.
ಇರೋದೊಂದೇ ಕಣ್ಣು ನೋಡಕ್ಕಾಗಲ್ಲ.
ಇರೋದು ಒಂದೇ ಕಣ್ಣು, ನೋಡಕ್ಕಾಗಲ್ಲ.
ಮೊಬೈಲ್.
ಹ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಏನು ಮೊಬೈಲ?
ಕತ್ಲೆ ಕತ್ಲೆ.
ಹ, ಕತ್ಲೆ ಅಲ್ಲ.
ಇದು ಈರುಳ್ಳಿನ ಬೆಳ್ಳುಳ್ಳಿನ? ಬೆಳ್ಳುಳ್ಳಿ. ಏಯ್,
ಹಾ, ಬಂತು.
ಬೆಳ್ಳುಳ್ಳಿ, ಈರುಳ್ಳಿ,
ಹಾ, ಅಲ್ಲ.
ಕ್ಯಾರೆ
ಕ್ಯಾರೆಟ್, ಕ್ಯಾಬೇಜ್,
ಹಾ,
ಕ್ಯಾಬೇಜ್.
ಕ್ಯಾಬೇಜ್.
ಅಲ್ಲ ಅಲ್ಲ.
ಇದು ಬೀಟ್ರೋಟು.
ಒಂದ್ ಕಣ್ಣಿರತ್ತೆ, ನೋಡಕ್ಕಾಗಲ್ಲ.
ಅವರು ಸ್ವಲ್ಪ ಥಿಂಕ್ ಮಾಡಿ ಹೇಳ್ತಾರೆ, ಕರೆಕ್ಟಾಗಿ ಹೇಳ್ತಾರೆ. ಆದ್ರೆ
ಒಂದ್ ಕಣ್ಣಿರುತ್ತೆ, ನೋಡಕ್ಕಾಗಲ್ಲ.
ಹಾ ಹಾ, ಯಾವ ಇವು ಇವೆಲ್ಲ?
ಬದನೆಕಾಯಿ.
ಬದನೆಕಾಯಿ ಎಲ್ಲಿ ಕಣ್ಣಿರುತ್ತೆ ಬ್ರೋ? ಅಲ್ಲ.
ಸ್ವಲ್ಪ ಕ್ಲೂ ಕೊಡು.
ಈರುಳ್ಳಿ, ಬೆಳ್ಳುಳ್ಳಿ,
ಹಾ, ಟೊಮೆಟೊ.
ಟೊಮೆಟೊ ಟೊಮೆಟೊ.
ಹಾ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಹಾಗಲಕಾಯಿ,
ಇಲ್ಲ ಇಲ್ಲ, ಒಂದು ಕ್ಲೂ ಕೊಡಿ, ಒಂದು ಕ್ಲೂ ಕೊಡಿ.
ಡ್ರೆಸ್ಸಿಗೆ ಸಂಬಂಧಪಟ್ಟಂಗೆ.
ಹಾ,
ಮಿರರ್ ಮಿರರ್
ಹಾ, ಏ ಅಲ್ಲ ಬ್ರೋ,
ಡ್ರೆಸ್ ಯಾವ ಥರ ಡ್ರೆಸ್ಸು? ಏನು ಬಾಯ್ಸ್ ಡ್ರೆಸ್ ಆರು?
ಎಲ್ಲಾರ ಡ್ರೆಸ್ಸಿಗೂ ಅದು ಏನಾದ್ರು ಆದ್ರೆ ಮಾಡ್ತಾರೆ, ಯೂಸ್ ಮಾಡ್ತಾರೆ ಅದನ್ನು.
ಒಂದೇ ಕಣ್ಣಿರುತ್ತೆ.
ನೋಡಕ್ಕಾಗಲ್ಲ.
ಆ, ಏನಿರ್ಬೋದು?
ಹಾ, ಅಲ್ಲ,
ಹ್ಯಾಂಗರ?
ಒಂದೇ ಕಣ್ಣಿರುತ್ತೆ, ನೋಡೋಕ್ಕಾಗಲ್ಲ.
ಈಗ ನಮ್ಮ ಹತ್ರ ಇದೆಯಾ ಅದು?
ಇಲ್ಲ
ಮತ್ತೆ ಇಲ್ಲ ಅಂದ್ರೆ ನಾವ್
ನಾವೇ
ಅಂದ್ರೆ ಅದು ಬೇಕಾದಾಗ ಯೂಸ್ ಆಗುತ್ತೆ.
ಒಂದೇ ಕಣ್ಣಿರುತ್ತೆ, ನೋಡೋಕ್ಕಾಗಲ್ಲ, ಬೇಕಾದಾಗ ಯೂಸ್ ಆಗುತ್ತಾ? Tie.
No comments, no comments.
ಇಲ್ಲ,
ಗೊತ್ತಿಲ್ಲ ಸರ್.
ಬರ್ತಾ ಇದೆ, ಬರ್ತಾ ಇದೆ ಅವರಿಗೆ.
ಬಟನ್.
ಅಲ್ಲ,
ಒಂದೇ ಕಣ್ಣು,
ಒಂದೇ ಕಣ್ಣಿರುತ್ತೆ, ಆದ್ರೆ ನೋಡಕ್ಕಾಗಲ್ಲ.
ಬಟ್ ಅದಕ್ಕೆ
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಅವ್ರು ಒಂದ್ ಕಣ್ಣಿಟ್ಕೊಂಡು ನೋಡ್ತಿದಾರೆ ಅಲ್ಲಿ. ಕ್ಲೀ ಕೊಡ್ಲಾ? ಅದು ಬಟ್ಟೆಗೆ ಯೂಸ್ ಮಾಡ್ತಾರೆ.
ಗುಂಡೆ,
ಗುಂಡಿ.
ಅಲ್ಲ.
ಹಾ, ಇದು ಅದೇ ಗುಂಡಿ ಹಾಕಂತೀವಲ್ಲ,
ಜಿಪ್ಪೋ ಜಿಪ್ಪೋ ಜಿಪ್ಪೋ.
ಅಲ್ಲ. ಹಾ, ಅಲ್ಲ,
ಹೌದಲ್ಲ?
ಯಾವ್ದು ಗೊತ್ತಾಗ್ತಿಲ್ಲ ಬಿಡಿ,
ಬಟ್ಟೆಗ ಪಿನ್ನ.
ಅಲ್ಲ.
No sir.
ನೋನಾ, ಬಟ್ಟೆಗೆ ಹೆಣ್ಮಕ್ಳು ಯೂಸ್ ಮಾಡ್ತಾರೆ, ಏನಿರ್ಬೋದು?
ಹಾ,
Pin, safety pin.
ಅಯ್ಯ, ಅಲ್ಲ ಬ್ರೋ, ಅಲ್ಲ.
ಹೇಳ್ಬಿಡಿ ಉತ್ತರ ನೀವೇ.
ಏನಾದ್ರೂ ಹರಿದೋದ್ರೆ ಯೂಸ್ ಮಾಡ್ತಾರೆ.
ಅಯ್ಯ ಮಚ್ಚ, ಇದು ಹಾ
ಸೂಜಿ,
ನೀಡಲ್.
ನೀಡಲ್.
Needle needle.
ಬಟ್ಟೆ ಹರಿದ್ರೆ ಏನ್ ಮಾಡ್ತೀರಾ?
ಬಟ್ಟೆ ಹರಿದೋದ್ರ?
ಹ್ಮ್, ನೀಡಲ್.
ಸೂಜಿ. ಸೂಜಿ.
ನೀಡಲ್ ನೀಡಲ್ ಸೂಜಿ.
ಹಾ, ಎಸ್, ಸೂಜಿ, ನೀಡಲ್
ಹಾ,
ಅಲ್ವಾ? ನೀಡಲ್, ಸೂಜಿ, ಕರೆಕ್ಟ್ ಅಲ್ವಾ?
ಸೂಜಿ. ಹೌದು.
ಸೂಜಿ, ನೀಡಲ್. ಇರೋದೊಂದೇ ಕಣ್ಣು, ನೋಡಕ್ಕಾಗಲ್ಲ.
ಹಾ, ಓಕೆ.
ನೀಡಲ್, ಸೂಜಿ.
ಸೂಜಿ ಒಂದೇ ಬೇಕಾದಾಗ ಯೂಸ್ ಆಗುತ್ತೆ. ಒಂದೇ ಒಂದೇ ಕಣ್ಣಿರುತ್ತೆ, ನೋಡೋಕ್ಕಾಗಲ್ಲ.
ಹಾ ಹ್ಮ್,
ಹೇಗೆ ಹೇಗಿರುತ್ತೆ?
ಒಂದ್ ಕಣ್ಣು ಎಲ್ಲಿರುತ್ತೆ?
ಸಣ್ಣ ಹೋಲ್ ಇರುತ್ತೆ.
ಓ ಸರಿ, ಚಿಕ್ಕದು ಒಳಗೆ.
Micro size.